ಇದು ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನ.
ಮೇಲಿಲ್ಲ, ಮೇಲಿಲ್ಲ.
ನಾಗರಕಟ್ಟೆ ಇದು. ಶ್ರೀನಿವಾಸ ದೇವರು, ಶ್ರೀನಿವಾಸ ದೇವರ ದರ್ಶನಕ್ಕೆ ಹೋಗುವ ದಾರಿ. ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನದ ನಂತರ ಶ್ರೀನಿವಾಸ ದೇವರ ದೇವಸ್ಥಾನಕ್ಕೆ ಹೋಗುವ ದಾರಿ. ಗುಡಿಯ ಮೇಲ್ಛಾವಣಿಯಲ್ಲಿ ಈ ಥರ ಇದೆ. ಹಾಗೆಯೇ ಹೋಗಬೇಕು. ಶ್ರೀನಿವಾಸ ಸ್ವಾಮಿ
ಶಿವಾಯ ನಮಃ ಶರಣ.
ಹತ್ರ. ಶ್ರೀನಿವಾಸ ಸ್ವಾಮಿ ಇಲ್ಲಿ ಬಂದು ತಲುಪಿದೆವು. ನೋಡ್ಕೊಂಬಿಡಿ ಶ್ರೀನಿವಾಸ ದೇವರು, ಹಂಪಿಯ ಶ್ರೀನಿವಾಸ ದೇವರು. ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೇಲ್ಗಡೆ ಹೋದರೆ ಶ್ರೀನಿವಾಸ ದೇವರ ದರ್ಶನ ಆಗುತ್ತೆ. ಶ್ರೀನಿವಾಸ ದೇವರ ದರ್ಶನ.
ನಾ ಬಿಡುತ್ತೆ.
ಕಲ್ಲು ಬಂಡೆಗಳ ನಡುವೆ ಇದೆ. ಸ್ವಲ್ಪ ದೂರದಲ್ಲಿ ಮೆಟ್ಲುಗಳಿದಾವೆ. ಮೆಟ್ಲು ಹತ್ತಿ ಬಂದರೆ ಮಾತ್ರ ಕಾಣುತ್ತೆ.